ಸತ್ತನು
ಶ್ರೀರಾಮ್ ರೆಡ್ಡಿ ಸತ್ತನು,
ಸತ್ತನಪ್ಪ ಸತ್ತನು,
ಶ್ರೀರಾಮ್ ರೆಡ್ಡಿ ಸತ್ತನು,
ಸತ್ತನಪ್ಪ ಸತ್ತನು,
ಶ್ರೀರಾಮ್ ರೆಡ್ಡಿ ಸತ್ತನು,
ಸತ್ತನಪ್ಪ ಸತ್ತನು,
ಸುಬ್ರಹ್ಮಣ್ಯ ರೆಡ್ಡಿ ಸತ್ತನು,
ಸತ್ತನಪ್ಪ ಸತ್ತನು,
ಶ್ರೀರಾಮ್ ರೆಡ್ಡಿ ಸತ್ತನು,
ಸತ್ತನಪ್ಪ ಸತ್ತನು,
ಸುಬ್ರಹ್ಮಣ್ಯ ರೆಡ್ಡಿ ಸತ್ತನು.
ಈ ವಂಚಕ ಸುಬ್ರಹ್ಮಣ್ಯ ರೆಡ್ಡಿ ವಂಚಕ ಈ ಸುಬ್ರಹ್ಮಣ್ಯ ರೆಡ್ಡಿ ವಂಚಕ ಈ ಶ್ರೀರಾಮ ರೆಡ್ಡಿ
ಸತ್ತನು ಸತ್ತನು, ಸತ್ತನು ಸತ್ತನು, ಸತ್ತನು ಸತ್ತನು,
ವಂಚಕ ಈ ಶ್ರೀರಾಮ ರೆಡ್ಡಿ ದಲಿತ ಮಹಿಳೆ ರಾಜಮ್ಮನಿಗೆ, ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ, ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ,
ಸತ್ತನು ಸತ್ತನು. ಜಯವಾಗಲಿ, ಜಯವಾಗಲಿ, ಜಯವಾಗಲಿ,
ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ, ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ.
ನ್ಯಾಯ ಕೊಡಿ, ನ್ಯಾಯ ಕೊಡಿ. ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಸತ್ತನಪ್ಪ ಸತ್ತ ಕಂದಯ್ಯ ಸುಮನೀಯ ಅಪ್ಪಯ್ಯ ನನ್ನ ಮುದ್ದು ಕಂದಯ್ಯ ಹೋರಾಟಗಾರ.
ಅವರ ಗುಣವರ್ತನೆಗೆ, ಅವರ ನಯವಂಚನೆಗೆ, ಅವರ ಹಠಾಸಕ್ಕೆ, ಅವರ ಅಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಸಾಲಿನಲ್ಲಿ ಒಬ್ಬ ದಲಿತ ಮಹಿಳೆ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ಒಬ್ಬ ದಲಿತ ಮಹಿಳೆ ರಾಜಮ್ಮ ಮತ್ತು ಹನುಮಪ್ಪ ಎಂಬುವರು ಬೇರೆಡೆಗೆ 2 ಎಕರೆ ಜಮೀನನ್ನು 1 ಲಕ್ಷಕ್ಕೆ ಮಾರಾಟ ಮಾಡಿ ಅದೇ ಕ್ಯಾಸಂಬಳ್ಳಿ ಹೋಬಳಿಯ ಚಿಕ್ಕ ಕಂಬಳಿ ಗ್ರಾಮದ ವಾಸಿಗಳಾದ ಅವರು ಅದು ರೆಡ್ಡಿ, ನಾಚಿಕೆ ಆಗ್ಬೇಕು ಆ ರೆಡ್ಡಿಗೆ. ರೆಡ್ಡಿ ಜನಾಂಗದಕ್ಕೆ ನಾವು ಮಾಡ್ಬೇಕಂತ ಒಲಿಮಾತಿಗೆ ನಾವು ಮಾಡ್ಬೇಕಿಂತ ಕೆಲಸ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ಕಲಿಕೋಬೇಕು, ಕಸಿದಕ್ಕೆ ಪ್ರಯತ್ನ ಪಡಬೇಕು. ಆದರೆ ಕೊಟ್ಟ ಮಾತಿನಂತ ನಡ್ತಕ್ಕಂಥವ್ರು ನಾವು. ನಾವು ಒಲಿಮಾದಿನ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ನನಗೇನು ಬೇಸರ ಇಲ್ಲ. ನಾನು ಹುಟ್ಟಿರ್ತಕ್ಕಂಥ ಒಲಿಮಾದಿಗಾದ್ರೂ ಕೂಡ ನಾವಿವತ್ತು ಕೊಟ್ಟ ಮಾತಿನಂತ ನಡ್ತಿದ್ದೀವಿ. ಆದರೆ ಈ ನೀತಿಗಟ್ಟ ಈ ರೆಡ್ಡಿ, ಈ ನೀತಿಗಟ್ಟ ಶ್ರೀರಾಮರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆತನ ಮಕ್ಕಳಾದ ದಳಪಾಲ ರೆಡ್ಡಿ, ವಿನಯ್ ರೆಡ್ಡಿ ಮತ್ತು ಮಹೇಶ್ ಎಂಬಂಥವರು ಒಬ್ಬ ದಲಿತ ಮಹಿಳೆಗೆ ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಸಿದುಕೊಳ್ಳಲಿಕ್ಕೆ ಅವರ ತಂದೆ ದೊರೆಸ್ವಾಮಿ ರೆಡ್ಡಿ 2002ರಲ್ಲಿ ಹಸುನೀಗಿದ್ದಾರೆ. ಸತ್ತಿರ್ತಕ್ಕಂಥವರ ಹೆಸರಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ 52/6ರ ಜಮೀನನ್ನ ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯನ್ನ ಸುಬ್ರಹ್ಮಣ್ಯ ರೆಡ್ಡಿ ಮಾರಾಟ ಮಾಡಿದ್ದಾನೆ. ಅವರ ದೊರಸ್ವಾಮಿ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ಶ್ರೀರಾಮ ರೆಡ್ಡಿ ಸಾಕ್ಷಿನೂ ಆಗಿದ್ದಾನೆ. ಅಂತ ಒಂದು ಅವನು ಮಾರಾಟ ಮಾಡಿದ್ದಾನೆ, ಇವನು ಸಾಕ್ಷಿ ಆಗಿದ್ದಾನೆ. ರಾಜಮ್ಮ ಇರ್ತಕ್ಕಂಥ ಕೊಂಡಿದ್ದಾರೆ, ಕ್ರಯ ಶುದ್ಧ ಕ್ರಯ ಮಾಡಿದ್ದಾರೆ. ಆವತ್ತಿನಿಂದ 2002ರಿಂದ ಇಂದಿನ 2025ರ ತನಕ ಅವರ ಸ್ವಾಧೀನ ಅನುಭವದಲ್ಲಿದ್ದು, ಉಳುಮೆದಾರರಾಗಿದ್ದು, ಜಿರಾಯಿತದಾರರಾಗಿದ್ದು, ಜಿರಾಯಿತು ಮಾಡ್ತಾ ಇದ್ರೂ ಒಂದಲ್ಲ ಒಂದು ರೀತಿ ಕಿರುಕುಳ ಕೊಡುವುದಲ್ಲದೆ 10 ಅಡಿ ಜಾಗ ಕೊಡು, ನಿನಗೆ ಹೆಸರಿಗೆ ಪಾಣಿ ಮಾಡ್ತೀನಿ ಅಂತಾರೆ. ಆಗ ಈಗಾಗಲೇ ಆತನ ಮಕ್ಕಳ ಹೆಸರಿಗೆ ನೋಂದಣಿ ಮಾಡಿಕೊಂಡಿರ್ತಕ್ಕಂಥ ಈ ಕಿಡಿಗೇಡಿಗಳು ಇವತ್ತಿನ ಸಾವಿರ ಮಕ್ಕಳ ಹೆಸರಿಗೆ ಪಾಣಿ ಮಾಡಿಕೊಂಡಿದ್ದಾರೆ. ಮೊಮ್ಮಕ್ಕಳು ನಮ್ಮ ತಾತನ ಆಸ್ತಿ ಬೇಕು, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ತಾತನ ಆಸ್ತಿ ಪುಕ್ಸಾಟೆ ಕೊಂಡಿಲ್ಲ. ನಿಮ್ಮ ತಾತನ ಆಸ್ತಿಯನ್ನ 60,000 ರೂಪಾಯಿಗಳನ್ನು ನಾವು ಕೊಟ್ಟು 2002ರಲ್ಲಿ ಖರೀದಿ ಮಾಡಿದ್ದೀವಿ. ನಿಮ್ಮ ತಾತ ದೊರಸ್ವಾಮಿ ರೆಡ್ಡಿ ಹಸು ನೀಗಿದ್ರೂ ಸಹ ನಿಮ್ಮ ತಂದೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮರೆಡ್ಡಿ ವಂಚಿಸಿದ್ದಾರೆ, ಆಗಲೇ ಚೀಟ್ ಮಾಡಿದ್ದಾರೆ. ಅದು ತಂದೆಯ ಹೆಸರಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಪೌತಿ ವಾರಸುಗಳು ಮಾಡಿಕೊಳ್ಳದೆ ತಂದೆಯ ಹೆಸರಿನಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ರಾಜಮ್ಮನ ಹೆಸರಿಗೆ ಯಾವ ರೀತಿ ನೋಂದಣಿ ಮಾಡಿಕೊಟ್ರು ಅನ್ನುವಂಥದ್ದನ್ನು ತನಿಖೆ ಆಗಬೇಕು. ಅದಕ್ಕೆ ಆ ರಾಜಮ್ಮನ ಹೆಸರಿಗೆ ಏನು ನೋಂದಣಿ ಆಗಿದೆಯೋ, ನೋಂದಣಿ ಕಾಗದಲ್ಲ ಎತ್ತು ತಕ್ಕಂಥದ್ದನ್ನು ಅವರ ಹೆಸರಿಗೆ ಪಾಣಿ ಆಗಿರ್ತಕ್ಕಂಥದ್ದನ್ನು ಕೈ ಬಿಟ್ಟು ಅದನ್ನು ಇದು ಸಹಾಯಕ ಕಮಿಷನರ್ ಅವರ ಮುಖೇನರಾದರೂ ನಮಗೆ ಇದನ್ನು ಇತ್ಯರ್ಥ ಮಾಡಿಕೊಡ್ಬೇಕು. ಇದು ತಾಲೂಕು ದಂಡಾಧಿಕಾರಿಗಳ ಕೈಯಲ್ಲಾಗುವಂಥ ಕೆಲಸವಲ್ಲ, ಅದು ನಮಗೂ ಗೊತ್ತು. ಇದು ಏನಿದ್ರು ಎಸಿ ಕಚೇರಿಯಲ್ಲೇ ಆಗಬೇಕು ಅನ್ನೋಂಥದ್ದು ನಮಗೂ ಗೊತ್ತು. ದಯವಿಟ್ಟು ಇದಕ್ಕೆ ನೀವು ಶಿಫಾರಸು ಮಾಡಿ ಇದು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಿಂದ ನಮ್ಮ ಎಸಿ ಕಚೇರಿಗೆ ಇದನ್ನು ರವಾನಿಸಿ ಅತಿ ಶೀಘ್ರವಾಗಿ ಅವರ ಹೆಸರಿಗೆ ಪಾಣಿ ವಗೈರೆಗಳಾಗುವಂಥ ರೀತಿಯಲ್ಲಿ ಅವ್ರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ಖಾತೆನ ಮತ್ತು ಪಾಣಿನ ರದ್ದು ಮಾಡಿ ದಯವಿಟ್ಟು ಶುದ್ಧ ಕ್ರಯ ಆಗಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆ, ನೊಂದ ಮಹಿಳೆ 2002ರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದನ್ನು ನಾವು ಇದನ್ನು ಓದಬೇಕು ಸರ್, ಅದೇ ಕೊಟ್ಟರೆ ನಡೀತದೆ. ಇದನ್ನು ದಯವಿಟ್ಟು please you care it sir.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.